ಕಾಂಗ್ರೆಸ್ ಸರ್ಕಾರ 2023ನೇ ಇಸ್ವಿ ಮೇ 12ನೇ ತಾರೀಕು ಚುನಾವಣೆಯಾಗಿ
ಏ ಅಣ್ಣ
13ನೇ ತಾರೀಕು ಫಲಿತಾಂಶ ಘೋಷಣೆ ಆಗಿ 20ನೇ ತಾರೀಕು ನಮ್ಮ ಸರ್ಕಾರ ಅಸ್ತಿತ್ವಕ್ಕೆ ಬಂದು ಈ ನಾಡಿನ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, DK Shivakumar ಅವರು ಮುಖಂಡರಲ್ಲಿ ಹಾಗೂ ಹಿರಿಯ ಸಚಿವ ಸಂಪುಟ ಸರ್ಕಾರ ರಚನೆ ಆಯಿತು. ಅದಾಗಿದ್ದು ಮೇ ತಿಂಗಳಲ್ಲಿ. ಜೂನ್ ಜುಲೈ 2 ತಿಂಗಳು, ಇವತ್ತಿಗೆ ಕರೆಕ್ಟ್ 2 ವರ್ಷ ಆಯ್ತು. 23ನೇ ಇಸ್ವಿ ಜುಲೈ 14ನೇ ತಾರೀಕು ನಾವು ಚುನಾವಣೆಗಿಂತ ಮುಂಚೆ ಕೊಟ್ಟಂತ 5 ಗ್ಯಾರಂಟಿಗಳಲ್ಲಿ ಮೊಟ್ಟ ಮೊದಲನೇದಾಗಿ ನಾವು ಘೋಷಣೆ ಮಾಡಿದ್ದು ಶಕ್ತಿ ಯೋಜನೆ. ಈ ನಾಡಿನ ಸ್ತ್ರೀಯರು ಬಸ್ಗಳಲ್ಲಿ KSRTC Karnataka ರಾಜ್ಯ ಸಾರಿಗೆ ಸೇವೆ ಬಸ್ಗಳಲ್ಲಿ ಉಚಿತವಾಗಿ ಪ್ರಯಾಣ ಮಾಡ್ತಕ್ಕಂಥ ಘೋಷಣೆ ಮಾಡಿದ್ವಿ. ಅದರ ಪ್ರಕಾರ ಇವತ್ತಿಗೆ ಸಂಪೂರ್ಣವಾಗಿ 2 ವರ್ಷ ತುಂಬಿದೆ. 2 ವರ್ಷದ ಹಿಂದೆ ಇದೇ ಸ್ಥಳದಲ್ಲಿ ಮತ್ತು ಹೊನ್ನಾಳಿ ತಾಲೂಕಿನಲ್ಲಿ ಸಹ ಉದ್ಘಾಟನೆ ಕಾರ್ಯಕ್ರಮ ಮಾಡಿದ್ವಿ. ಇವತ್ತಿಗೆ ಇಡೀ ಕರ್ನಾಟಕದ ಇಡೀ ಪ್ರಪಂಚದಲ್ಲಿ ಒಟ್ಟು ಜನಸಂಖ್ಯೆ ಇರ್ತಕ್ಕಂಥದ್ದು 375 400 ಕೋಟಿ ಆದ್ರೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಶಕ್ತಿ ಯೋಜನೆ ಮೂಲಕ 500 ಕೋಟಿ ಮಹಿಳೆಯರು, 500 ಕೋಟಿ ಮಹಿಳೆಯರು ನಮ್ಮ ಸರ್ಕಾರದ ಬಸ್ಸಲ್ಲಿ ಉಚಿತವಾಗಿ ಪಡೆದು ಇದು ವಿಶ್ವಕ್ಕೆ ಮಾದರಿಯಾದಂತ ಒಂದು ಯೋಜನೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಎರಡನೇದು, ಇದಕ್ಕೆ ನಾವು ಇಲ್ಲೇ ಅವ್ರಿಗೆ 2 ವರ್ಷ ಖರ್ಚು ಮಾಡ್ತಕ್ಕಂಥ ಹಣ 12,00,667 ಕೋಟಿ ರೂಪಾಯಿ ಬರೀ ಈ ಒಂದೇ ಯೋಜನೆಗೆ ವಿನಿಯೋಗ ಮಾಡಿದ್ವಿ. ಎಲ್ಲೂ ಸಹ ಸರ್ಕಾರ ಇದರಲ್ಲಿ ಸಂಪೂರ್ಣ 100ಕ್ಕೆ 100 ಯಶಸ್ಸನ್ನು ಕಂಡೈತಿ. ಅದಕ್ಕೋಸ್ಕರ ನಾನು ಈ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ, ಸಿದ್ದರಾಮಯ್ಯ ಮತ್ತು DK ಸರ್ಕಾರಕ್ಕೆ ನಮ್ಮೆಲ್ಲ ಈ ನಮ್ಮ ನಾಡಿನ ಕ್ಷೇತ್ರ ಜನತೆ ಪರವಾಗಿ ಪಕ್ಷದ ವತಿಯಿಂದ ಅಭಿನಂದನೆ ಸಲ್ಲಿಸಲಿಕ್ಕೆ ಇಚ್ಛೆ
ಸರ್,
ಏನಪ್ಪ,
ಅಲ್ಲ, ವಿರೋಧ ಪಕ್ಷದವರು ಒಂದು ಕಡೆ ಹೇಳ್ತಾ ಇದ್ರು ಸರ್, ರಾಜ್ಯ ಸರ್ಕಾರ ಬಡಬಗ್ಗರಿಗೆ, ದೀನದಲಿತರಿಗೆ ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ಈ ಗ್ಯಾರಂಟಿ ಯೋಜನೆ ಕೊಟ್ಟು ಬಡವರು ಈ ರಾಜ್ಯದಲ್ಲಿ ಬದುಕ್ತಾ ಇದ್ದಾರೆ, ಅದನ್ನ ಸಹಿಸ್ಕೊಳ್ಳುವಂಥ ಶಕ್ತಿ ಆ ವಿರೋಧ ಪಕ್ಷರಿಗೆ ಯಾಕಿಲ್ಲ ಅನ್ನೋದು.
100ಕ್ಕೆ 100, 100ಕ್ಕೆ 100 ಈ ರಾಜ್ಯದ ಮಹಿಳೆಯರಿಗೆ ಸವಲತ್ತು ಕೊಡ್ತೇವೆ. 100ಕ್ಕೆ 80 ಭಾಗ ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ BPL ಕಾರ್ಡ್ಗಳಿದಾವೆ. BPL card ಸಂಪೂರ್ಣ ಅಧಿಕಾರ ಪಡೆಯುವ ಎಲ್ಲ ಅನುಕೂಲನೂ ಪಡೀತಾರೆ. ಯಾವುದು ಶಕ್ತಿ ಯೋಜನೆ ಬಿಟ್ಟರೆ ಉಳಿದೆಲ್ಲ 4 ಯೋಜನೆ ಸಹ ಇಡೀ ನಾನು 80% ಜನಕ್ಕೆ ಸ್ವಲ್ಪ ಇವತ್ತು 2 ಲಕ್ಷ ನಮ್ಮದು ಶಕ್ತಿ, ನಮ್ಮದು ಗೃಹ ಜ್ಯೋತಿ ಇರಲ್ಲ, ಗೃಹಲಕ್ಷ್ಮಿ ಜ್ಯೋತಿಯಿಂದ ಹಿಡಿದು ವಿದ್ಯುತ್ ಶಕ್ತಿ ಇರ್ಬೋದು, ಬಸ್ಸಿಂದ ಇರ್ಬೋದು, ಅಕ್ಕಿಂದ ಇರ್ಬೋದು, 80% ಜನಕ್ಕೆ ಕೊಡ್ತಾ ಇರ್ತಾರೆ. ಯಾವ ಮುಖದಿಂದ ವಿರೋಧ ಪಕ್ಷ ವಿರೋಧ ಮಾಡ್ತಾರೆ? ಯಾವ ಅಭಿವೃದ್ಧಿ ಕಾಡ್ತಿರ್ತಾರೆ? ಏನಾದ್ರು ನಮ್ಮ ಬೇರೆ ಬೇರೆ ರಾಜ್ಯಗಳು ನೋಡಿದಂಗೆ ನಮ್ಮ ಸರ್ಕಾರ ಏನಾದ್ರು ಅಧಿಕಾರಿಗಳು ದುಡ್ಡು ಕೊಡೋಕೆ ದುಡ್ಡೇ ಸರ್ಕಾರ ಅಂತ ಯಾವುದು ರೀತಿಯಲ್ಲಿ ಇದೇ ರೀತಿಯಲ್ಲಿ ಇವತ್ತು ನಾವು ಈ ಕಳೆದ ಒಂದು ಈ ವರ್ಷದ ಬಜೆಟ್ ಇಂದ ನಾವು ಅಭಿವೃದ್ಧಿಗೂ ಸಹ ಸಾಕಷ್ಟು ಹಣವನ್ನು ಇಟ್ಟಿದ್ದೇವೆ.
ಕಳೆದ ಒಂದು ವರ್ಷ ತೊಂದರೆ ಆಗಿದ್ದು ಅಭಿವೃದ್ಧಿಗೋಸ್ಕರ, ಅದು ಯೋಜನೆಗೆ ಯಾವುದು ತೊಂದರೆ ಆಗಿರಲಿಲ್ಲ. ಕಾರಣ, ಹಿಂದಿನ ಸರ್ಕಾರ ಮಾಡಿದಂಥ ಹೆಚ್ಚು ಹಣವನ್ನು ಆಯುರ್ವೇದ ಇಲ್ಲದೇ ಇರ್ತಕ್ಕಂಥದ್ದಕ್ಕಿಂತ 1.5, 2, 3% ವ್ಯಯ ಮಾಡಿದ್ರಿಂದ ಅನಿವಾರ್ಯ ಅಪ್ಪ ಮಾಡಿದ ಸಾಲ ಹೆಂಗೆ ಮಗ ತೀರಿಸ್ಬೇಕು, ಹಂಗೆ ಅವ್ರು ಮಾಡಿಸಕ್ಕೆ ನಾವು ಮಕ್ಕಳು ತೀರ್ತಕ್ಕಂಥ ಪರಿಸ್ಥಿತಿ ಬಂದ ಒಂದು ವರ್ಷ ನಾವು ಅಭಿವೃದ್ಧಿ ಹೆಚ್ಚಿಗೆ ಅಂತ ಗೊತ್ತಿಲ್ಲ. ಈ ಕಳೆದ ಒಂದು ವರ್ಷದ ಇನ್ನೂ 3 ವರ್ಷ, 4 ವರ್ಷ ಈ ನಾಡನ್ನು ಅಭಿವೃದ್ಧಿ ಮಾಡೇ ಮಾಡ್ತೀವಿ. ಈ ಯೋಜನೆ ಸಂಪೂರ್ಣವಾಗಿ 5 ವರ್ಷಗಳ ಕಾಲ 28ನೇ ಮೇ 18ನೇ 15ನೇ ಇಸ್ವಿವರೆಗೂ ಈ ಯೋಜನೆಯನ್ನು ಸಂಪೂರ್ಣವಾಗಿ ಕೊಟ್ಟು ಸಂಪೂರ್ಣ ಸರ್ಕಾರಕ್ಕೆ ಒಂದು ರೂಪಾಯಿನೂ ಬಾಕಿ ಇಲ್ಲದಂತೆ ಮಾಡಿ ನಾವು ಪುನಃ ಈ ರಾಜ್ಯದಲ್ಲಿ ಪುನಃ ಕಾಂಗ್ರೆಸ್ ಸರ್ಕಾರ ಈ ಪ್ರಣಾಳಿಕೆಯನ್ನು ಮುಂದುವರ್ಸ್ಕೊಂಡು ಈ ರಾಜ್ಯ ಮುಂದಿನ ಚುನಾವಣೆ ಸಹ ನಮ್ಮ ಪಕ್ಷವೇ ಕರ್ನಾಟಕ ಚುಕ್ಕಾಣಿ ಹಿಡಿತಕ್ಕಂಥ ಮಾತನ್ನ ಈ ಮಹಾಂತೇಶ್ವರ ಸ್ವಾಮಿ ಆಶೀರ್ವಾದ.
Thank you.